ಊಟದ ಬಳಿಕ ಯಾವಾಗ ನೀರು ಕುಡಿಯಬೇಕು, ಎಷ್ಟು ನೀರು ಕುಡಿಯಬೇಕು ಗೊತ್ತಾ? ಊಟದ ನಂತರ ನೀರು ಕುಡಿಯುವುದು ಒಳ್ಳೆಯದೇ ಅಥವಾ ಊಟವಾದ ನಂತರ ನೀರು ಕುಡಿಯುವುದು ಒಳ್ಳೆಯದೇ? ಊಟದ ಮುಂಚೆ ನೀರು ಕುಡಿಯುವುದು ಒಳ್ಳೆಯದಾದರೆ ಎಷ್ಟು ಗಂಟೆಗಳ ಮುಂಚೆ ಕುಡಿಯಬೇಕು ಮತ್ತು ಊಟದ ನಂತರ ನೀರು ಕುಡಿಯುವುದು ಒಳ್ಳೆಯದಾದರೆ ಊಟವಾದ ಎಷ್ಟು ಗಂಟೆಗಳ ನಂತರ ನೀರು ಕುಡಿಯಬೇಕು? ಇಲ್ಲಿದೆ ಸಂಪೂರ್ಣ ಮಾಹಿತಿ. ನೀರನ್ನು ಯಾವಾಗ ಕುಡಿಯಬೇಕು? ಸಾಮಾನ್ಯವಾಗಿ ನಮ್ಮಲ್ಲಿ ಈ ಊಟದ ಮುಂಚೆ ಮತ್ತು ನಂತರ ನೀರು ಕುಡಿಯುವುದರ ಬಗ್ಗೆ ಅನೇಕ ರೀತಿಯ ಗೊಂದಲಗಳು ಇವೆ. ಊಟದ ನಂತರ ನೀರು ಕುಡಿಯುವುದು ಒಳ್ಳೆಯದೇ ಅಥವಾ ಊಟವಾದ ನಂತರ ನೀರು ಕುಡಿಯುವುದು ಒಳ್ಳೆಯದೇ ಎನ್ನುವ ಪ್ರಶ್ನೆ ಕಾಡಬಹುದು. ಊಟದ ಮುಂಚೆ ನೀರು ಕುಡಿಯುವುದು ಒಳ್ಳೆಯದಾದರೆ ಎಷ್ಟು ಗಂಟೆ ಮುಂಚೆ ಕುಡಿಯಬೇಕು ಮತ್ತು ಊಟದ ನಂತರ ನೀರು ಕುಡಿಯುವುದಾದರೆ ಊಟವಾದ ಎಷ್ಟು ಗಂಟೆಗಳ ನಂತರ ನೀರು ಕುಡಿಯಬೇಕು ಅಂತೆಲ್ಲ ಅನೇಕರು ಗೊಂದಲಗಳು ನಮ್ಮಲ್ಲಿವೆ. ಆದರೆ ಆಯುರ್ವೇದ ಮಾತ್ರ ನೀರಿನ ಸೇವನೆ ಸೇರಿದಂತೆ ಊಟದ ನಂತರದ ಚಟುವಟಿಕೆಗಳ ಸಮಯವನ್ನು ಒಟ್ಟಾರೆ ಆರೋಗ್ಯ ಮತ್ತು ಯೋಗಕ್ಷೇಮವನ್ನು ಕಾಪಾಡಿಕೊಳ್ಳಲು ಅಗತ್ಯವೆಂದು ಪರಿಗಣಿಸಿದೆ. ಇದು ನಿರ್ದಿಷ್ಟ ಆರೋಗ್ಯ ಪರಿಸ್ಥಿತಿಗಳ ಮೇಲೆ ಪ್ರಭಾವ ಬೀರಬಹುದಾದರೂ ಆಯುರ್ವೇದವು ಊಟದ ನಂತರ ನೀರನ್ನು ಕುಡಿಯಲು ಸರಿಯಾದ ಸಮಯ ಯಾವುದು ಎನ್ನುವುದರ ಬಗ್ಗೆ ಮಾಹಿತಿ ನೀಡಿದೆ. ಆಯುರ್ವೇದದ ಪ್ರಕಾರ ಊಟದ ನಂತರ ನೀರು ಕುಡಿಯುವುದರಿಂದ ವ್ಯಕ್ತಿಯ ಪ್ರಬಲ ದೋಷ ಅಂದರೆ ವಾತ, ಪಿತ್ತ ಅಥವಾ ಕಫ, ಜೀರ್ಣಕಾರಿ ಸಾಮರ್ಥ್ಯ ಮತ್ತು ಊಟದ ಗುಣಗಳು ಸೇರಿದಂತೆ ವಿವಿಧ ಅಂಶಗಳಿಂದ ಪ್ರಭಾವಿತರಾಗಿರುತ್ತದೆ. ಪ್ರಧಾನವಾದ ವಾತದೋಷವನ್ನು ಹೊಂದಿರುವ ವ್ಯಕ್ತಿಗಳು ಊಟದ ನಂತರ ಬೆಚ್ಚಗಿನ ನೀರನ್ನು ಕುಡಿಯುವುದರಿಂದ ವಾತದ ಶೀತ ಮತ್ತು ಶುಷ್ಕ ಗುಣಗಳನ್ನು ಸಮತೋಲನಗೊಳಿಸಬಹುದು. ಪಿತ್ತದೋಷವನ್ನು ಹೊಂದಿರುವವರು ಹೆಚ್ಚಿನ ಶಾಖವನ್ನು ತಪ್ಪಿಸಲು ಕಡಿಮೆ ಉಷ್ಣಾಂಶದ ನೀರನ್ನು ಬಯಸಬಹುದು. ಕಫ ದೋಷ ಹೊಂದಿರುವ ವ್ಯಕ್ತಿಗಳಿಗೆ ಜೀರ್ಣಕ್ರಿಯೆಯನ್ನು ಸುಧಾರಿಸಲು ಮತ್ತು ಕಫದ ಪ್ರಮಾಣ ತಗ್ಗಿಸಲು ಬೆಚ್ಚಗಿನ ನೀರು ಅಥವಾ ಶುಂಠಿ ಸೇರಿಸಿದ ನೀರನ್ನು ಕುಡಿಯಬಹುದು. ಉತ್ತಮ ಜೀರ್ಣಕಾರಿ ಕ್ರಿಯೆಯನ್ನು ಹೊಂದಿರುವ ಜನರು ಊಟದ ನಂತರ ನೀರನ್ನು ಕುಡಿದರೆ ಒಳ್ಳೆಯದೇ ಅಂತಾರೆ. ದುರ್ಬಲ ಜೀರ್ಣಕ್ರಿಯೆಯನ್ನು ಹೊಂದಿರುವವರು ಜೀರ್ಣಕ್ರಿಯೆ ಸುಧಾರಿಸಿಕೊಳ್ಳಲು ನೀರನ್ನು ಕುಡಿಯುವ ಮೊದಲು ಊಟದ ನಂತರ ಸ್ವಲ್ಪ ಸಮಯ ಕಾಯುವುದರಿಂದ ಪ್ರಯೋಜನ ಪಡೆಯಬಹುದು ಅಂತ ಹೇಳುತ್ತಾರೆ. ಆಯುರ್ವೇದವು ಜೀರ್ಣಾಂಗ ವ್ಯವಸ್ಥೆಯನ್ನು ಸುಧಾರಿಸಲು ಊಟಕ್ಕೆ ಮೊದಲು ಚಿಕ್ಕ ಗ್ಲಾಸ್ನಲ್ಲಿ ಬೆಚ್ಚಗಿನ ನೀರನ್ನು ಕುಡಿಯಲು ಸೂಚಿಸುತ್ತದೆ. ಇದು ಅತ್ಯುತ್ತಮ ಜೀರ್ಣಕ್ರಿಯೆಗೆ ಅನುಕೂಲಕರ ವಾತಾವರಣವನ್ನು ಸೃಷ್ಟಿಸಲು ಸಹಾಯ ಮಾಡುತ್ತದೆ. ಊಟದ ಸಮಯದಲ್ಲಿ ಸಣ್ಣ ಗ್ಲಾಸ್ನಲ್ಲಿ ಬೆಚ್ಚಗಿನ ನೀರನ್ನು ಕುಡಿಯುವುದು ಹೊಟ್ಟೆಯ ಆಮ್ಲಗಳನ್ನು ಅತಿಯಾಗಿ ದುರ್ಬಲಗೊಳಿಸದೆ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ಊಟದ ಸಮಯದಲ್ಲಿ ಶೀತ ಅಥವಾ ತಂಪಾದ ಪಾನೀಯಗಳನ್ನು ತಪ್ಪಿಸಲು ಸಾಮಾನ್ಯವಾಗಿ ಶಿಫಾರಸು ಮಾಡಲಾಗುತ್ತದೆ, ಏಕೆಂದರೆ ಅವುಗಳು ಜೀರ್ಣಕಾರಿ ಸಮಸ್ಯೆಗಳನ್ನು ತಗ್ಗಿಸಬಹುದು. ಆಯುರ್ವೇದವು ನೀರನ್ನು ಕುಡಿಯುವ ಮೊದಲು ಊಟದ ನಂತರ ಕನಿಷ್ಠ ಮೂವತ್ತು ನಿಮಿಷದಿಂದ ಒಂದು ಗಂಟೆಯವರೆಗೆ ಕಾಯಲು ಶಿಫಾರಸು ಮಾಡುತ್ತದೆ. ಇದು ಜೀರ್ಣಕ್ರಿಯೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಜೀರಿಗೆ, ಕೊತ್ತಂಬರಿಯಂತಹ ಗಿಡಮೂಲಿಕೆಗಳ ಕಷಾಯವು ಊಟದ ನಂತರ ಪ್ರಯೋಜನಕಾರಿಯಾಗಬಹುದು, ಏಕೆಂದರೆ ಅವು ಜೀರ್ಣಕ್ರಿಯೆಯನ್ನು ಬೆಂಬಲಿಸುತ್ತವೆ. ಊಟವಾದ ತಕ್ಷಣ ಅತಿಯಾಗಿ ನೀರು ಕುಡಿಯುವುದು ಜೀರ್ಣಕಾರಿ ಕ್ರಿಯೆಯನ್ನು ದುರ್ಬಲಗೊಳಿಸುತ್ತದೆ ಮತ್ತು ಪೋಷಕಾಂಶಗಳ ಹೀರಿಕೊಳ್ಳುವಿಕೆಯನ್ನು ತಡೆಯುತ್ತದೆ. ಆದರೆ ನೀರಿನ ತಾಪಮಾನ ಈ ದೋಷಗಳನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ಇದರ ಹೊರತಾಗಿ ನೀವು ಊಟದ ಮೊದಲು ಮತ್ತು ನಂತರ ಎರಡೂ ಗಿಡಮೂಲಿಕೆಗಳ ನೀರನ್ನು ಆಯ್ಕೆ ಮಾಡಬಹುದು. ಗಿಡಮೂಲಿಕೆಗಳಿಂದ ತುಂಬಿದ ನೀರನ್ನು ಸೇವಿಸುವುದರಿಂದ ದೇಹದ ತೂಕವನ್ನು ನಿಯಂತ್ರಣದಲ್ಲಿಡಬಹುದು ಮತ್ತು ರಕ್ತದ ಸಕ್ಕರೆ ಮಟ್ಟ ಮತ್ತು ಕೊಲೆಸ್ಟ್ರಾಲ್ನಂತಹ ಹಲವಾರು ಜೈವಿಕ ಕಾರ್ಯಗಳನ್ನು ನಿಯಂತ್ರಿಸಲು ನಿಮಗೆ ಸಹಾಯ ಮಾಡಬಹುದು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.